ಇನ್ನು ಮುಂದಿನ ಸುದ್ದಿ, karnataka ಲೋಕಸಭೆ ಅಖಾಡಕ್ಕೆ ಈಗ ಮತ್ತೆ ನರೇಂದ್ರ ಮೋದಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಏಪ್ರಿಲ್ 28ಕ್ಕೆ ಕರುನಾಡಿಗೆ ಬರಲಿದ್ದಾರೆ ನಮೋ. 28ಕ್ಕೆ ಕರುನಾಡಿಗೆ ಅಪ್ಪಳಿಸಲಿದೆ ನಮೋ ಸುನಾಮಿ. ಕುಂದಾನಗರಿ ಬೆಳಗಾವಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಕೊಡ್ತಾರೆ. ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶದ ಮೂಲಕ ಮತಬೇಟೆ ನಡೆಯುತ್ತೆ. ಏಪ್ರಿಲ್ 27ರ ಸಂಜೆ 7:30ಕ್ಕೆ ಬೆಳಗಾವಿಗೆ ಬರ್ತಾರೆ ಪ್ರಧಾನಿ. 27ರಂದು ಬೆಳಗಾವಿಯಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಸ್ತವ್ಯವನ್ನ ಹೂಡ್ತಾರೆ. ಮೋದಿ ಅವರ ಆತಿಥ್ಯಕ್ಕೆ ITC welcome hotel ಈಗಾಗಲೇ ಎಲ್ಲ ರೀತಿಯಿಂದ ಸಜ್ಜಾಗ್ತಾ ಇದೆ. ಮೋದಿ ಭೇಟಿಯ ಹಿನ್ನೆಲೆ SPG ಸುಪರ್ದಿಗೆ ಹೋಟೆಲ್ ಅನ್ನ ಕೊಡಲಾಗಿದೆ. 28ರಂದು ಬೆಳಿಗ್ಗೆ 9 ಗಂಟೆಗೆ ಮಾಲಿನಿ ಸಿಟಿಯಲ್ಲಿ ಮೋದಿ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಬೆಳಗಾವಿಯಲ್ಲೇ ವಾಸ್ತವ್ಯವನ್ನ ಹೂಡ್ತಾ ಇರುವಂಥದ್ದು ಇದೇ ಮೊದಲ ಬಾರಿಗೆ, ಅದು ಕೂಡ ಮೊದಲ ಪ್ರಧಾನಿ ಎನ್ನುವಂತಹ ಖ್ಯಾತಿ ಕೂಡ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆತಿಥ್ಯಕ್ಕೆ ಈಗ ITC welcome hotel ಸಜ್ಜಾಗ್ತಾ ಇದೆ. ಮೋದಿ ಅವರ ಭೇಟಿಯ ಹಿನ್ನೆಲೆಯಲ್ಲಿ ಹೋಟೆಲ್ ಅನ್ನ ಈಗ SPG ಸುಪರ್ದಿಗೆ ಕೊಡಲಾಗಿರುವಂಥದ್ದು.
ಅದು ನಮಗೆ ಹಾಗೆ ಮಾಹಿತಿ ಬಂದಿದೆ, ನಮ್ಮ ಪ್ರಧಾನ ಮಂತ್ರಿ ಬಹುಶಃ ಬೆಳಗಾವಿಗೆ ವಿಸಿಟ್ ಬರ್ಬೋದು ಅಂತ ಕ್ಯಾನ್ವಾಸಿಂಗ್ ಸಲುವಾಗಿ. ಸೊ ಅದಕ್ಕೆ ಇವತ್ತು ಇಲ್ಲಿ ನಮ್ಮಲ್ಲಿ ಕೂಡ ಒಂದು ಮೀಟಿಂಗ್ ನಾವು ಮಾಡಿದ್ವಿ. ಸೊ ಆರು ಬಂದಾಗ ನಮ್ಮಲ್ಲಿ ಎಲ್ಲ ಸೂಕ್ತ ಬಂದೋಬಸ್ತ್ ನಾವು ಮಾಡ್ತೀವಿ, what is required. ಹಾಂ, ಈಗ ನೋಡಿ, ಈವರೆಗೆ ಅಷ್ಟು ಫುಲ್ ಕನ್ಫರ್ಮೇಷನ್ ಬಂದಿಲ್ಲ ನಮಗೆ, ಬರಬಹುದು ಅಷ್ಟೇ ಇದೆ. ಆದರೆ ನಮ್ಮ ಜವಾಬ್ದಾರಿ ಏನಿದೆ ಅದು ಪ್ರೊಟೆಕ್ಷನ್ ಕೊಡಲಿಕ್ಕೆ. ಸೊ ಏನೇನು ಪ್ರೊಟೆಕ್ಷನ್ ನಾವು ಕೊಡಬೇಕಾಗುತ್ತೆ ಅದು ನಾವು ಕೊಡ್ತೀವಿ.
ಈಗ ಅವ್ರು ಏರ್ಪೋರ್ಟ್ನಿಂದ ಬೈ ರೋಡ್ ಬರ್ತಾರೆ.
ಅದು ಏನು.
ಮೋದಿಜಿಯವರು ಬೆಳಗಾವಿ ನಗರಕ್ಕೆ ಬರ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿ ತರುವಂಥ ಸಂಗತಿ ಮತ್ತು ಬೆಳಗಾವಿ ಜನತೆಗೂ ಇದು ಖುಷಿ ತರ್ತಾ ಇದೆ. ಮತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಇವತ್ತು ಇಡೀ ದೇಶದ ಜನರ ಕೂಗಿದೆ, ಬೆಳಗಾವಿ ಜನರ ಕೂಗಿದೆ, ಅವ್ರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕಂತೇಳಿ. ಅದಕ್ಕಾಗಿ ಅವರು ಬಂದು ಇಲ್ಲಿ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ ಮತ್ತು ಬೃಹತ್ವಾದಂಥ ಒಂದು ಸಮಾವೇಶ ಇಲ್ಲಿ ನಡೀತದೆ. ಅದಕ್ಕಾಗಿ ನಾನು ಬೆಳಗಾವಿ ಜನರಲ್ಲಿ ವಿನಂತಿ ಮಾಡ್ತೇನೆ, ಮತದಾರರಲ್ಲಿ ವಿನಂತಿ ಮಾಡ್ತೇನೆ, 28ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಈ ಒಂದು ಬಹಿರಂಗ ಸಮಾವೇಶ ನಡೀತದೆ. ಆ ಸಂದರ್ಭದಲ್ಲಿ ತಾವು ಬೆಳಿಗ್ಗೆ 9 ಗಂಟೆಗೆ ಆ ಕಾರ್ಯಕ್ರಮಕ್ಕೆ ಬಂದು ನರೇಂದ್ರ ಮೋದಿಯವರ ಈ ಪ್ರಚಾರ ಸಭೆ ಯಶಸ್ವಿಗೊಳಿಸಬೇಕು ಮತ್ತು ನರೇಂದ್ರ ಮೋದಿಯವರಿಗೆ ಒಂದು ಹೆಚ್ಚಿನ ಶಕ್ತಿ ಕೊಡಬೇಕನ್ನುವಂಥದ್ದು ಮತ್ತು BJPಗೆ ಒಂದು ಶಕ್ತಿ ಕೊಡಬೇಕು, BJPಗೆ ಆಶೀರ್ವಾದ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾಯಿದ್ದೇನೆ. ದಯವಿಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಬನ್ನಿ, ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ನಾನು ವಿನಂತಿ ಮಾಡ್ತಾಯಿದ್ದೇನೆ.
ಎಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರಿ ಸರ್?
ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಯಡಿಯೂರಪ್ಪರ ಮಾರ್ಗ, ಅದರ ಪಕ್ಕದಲ್ಲಿರುವಂಥ ಮಾಲಿನಿ ಸಿಟಿ ಮೈದಾನ ಏನಿದೆಯಲ್ಲ, ಅಲ್ಲಿ ಹಿಂದೆ ಹಲವಾರು ಕಾರ್ಯಕ್ರಮ ಆಗಿದ್ದಾವೆ. ಅಲ್ಲೇ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ದಯವಿಟ್ಟು ಆ ಮಾಲಿನಿ ಸಿಟಿ ಮೈದಾನಕ್ಕೆ ದಯವಿಟ್ಟು ಬರಬೇಕು, ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ವಿನಂತಿ ಮಾಡ್ತೀವಿ.
ಎಷ್ಟು ಜನ ಸೇರ್ಬೋದು ಮತ್ತು ಅವತ್ತು ಯಾರೆಲ್ಲ ಲೀಡರ್ಸ್ಗಳು ಬರ್ಬೋದು?
ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರಬೇಕಂತ ವಿನಂತಿ ಮಾಡ್ತೀವಿ. ಮತ್ತು ನಮ್ಮ ರಾಜ್ಯದ ನಾಯಕರು ಹೆಚ್ಚು ಕಡಿಮೆ ಎಲ್ಲರೂ ಬರ್ತಾರೆ. ಯಡಿಯೂರಪ್ಪನವರು ಇರ್ಬೋದು ಮತ್ತು ಇನ್ನಿತರ ಎಲ್ಲ ನಾಯಕರು ಬರ್ತಾರೆ. ನಮ್ಮ ರಾಜ್ಯದ ಅಧ್ಯಕ್ಷರು ಬರ್ತಾರೆ, ವಿಜೇಂದ್ರ ಅವರು, ಮತ್ತು ಇನ್ನೂ ಹಲವಾರು.
ಎರಡನೇ ಹಂತದ ಮತದಾನ ನಡೆಯುವಂತಹ ಕ್ಷೇತ್ರ ಬೆಳಗಾವಿಗೆ ಇದೇ ಭಾನುವಾರ ಪ್ರಧಾನಿ ನರೇಂದ್ರ ಮೋದಿ ಎಂಟ್ರಿ ಕೊಡಲಿದ್ದಾರೆ. ಒಂದು ಬೃಹತ್ ಸಮಾವೇಶ ಆಯೋಜನೆ ಆಗಿದೆ. ಕುಂದಾನಗರಿ ಬೆಳಗಾವಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಲಿದ್ದು, ಅಲ್ಲಿನ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರ ಪರ ಮತಬೇಟೆಯನ್ನ ನಡೆಸಲಿದ್ದಾರೆ. ಬೆಳಗಾವಿ ಬಹಳ ಕುತೂಹಲದ ಕ್ಷೇತ್ರ ಆಗಿದೆ. ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಇದ್ರೆ, ಕಾಂಗ್ರೆಸ್ನಿಂದ ಪ್ರಭಾವಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಇದ್ದಾರೆ. ಬಹಳ ಜಿದ್ದಾಜಿದ್ದಿನ ಫೈಟ್ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಬೆಳಗಾವಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇದೇ ಏಪ್ರಿಲ್ 28 ಅಂದ್ರೆ ಬರೋ ಭಾನುವಾರ ಸಕಲ ತಯಾರಿಗಳಾಗ್ತಾ ಇದೆ ಅಲ್ಲಿ. ಪ್ರಧಾನಿ ನರೇಂದ್ರ ಮೋದಿ ಅವರು 2 ದಿನದ ಪ್ರವಾಸ, 28, 29 ಬೆಳಗಾವಿಯಲ್ಲೇ ಉಳಿದುಕೊಳ್ತಾರೆ.
ಮೇ 7ರಂದು ರಾಜ್ಯದ ಎರಡನೇ ಹಂತದ ಮತದಾನ ಕೂಡ ನಡೆಯಲಿದೆ. ಹೀಗಾಗಿ ಬೆಳಗಾವಿ ಲೋಕಸಭೆ ಚುನಾವಣೆ ಕೂಡ ರಂಗೇರುತ್ತಿರುವಂಥದ್ದು. ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬೆಳಗಾವಿಗೆ 27ನೇ ತಾರೀಕು ಬರ್ತಿರುವಂಥದ್ದು. ಹೀಗಾಗಿ ಬೆಳಗಾವಿಗೆ ಹಾಗೂ ನರೇಂದ್ರ ಮೋದಿಗೂ ಅವಿನಾಭಾವ ನಂಟು ಇರುವಂಥದ್ದು. ಬೆಳಗಾವಿಗೆ ಬರ್ತಕ್ಕಂಥ ನರೇಂದ್ರ ಮೋದಿ ಅವರು ಈ ಒಂದು ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಇದು ಜೊಲ್ಲೆ ಗ್ರೂಪ್ನ ಹೋಟೆಲ್ ಆಗಿರುವಂಥದ್ದು. Welcome ITC ಇರತಕ್ಕಂಥ ಹೆಸರಿನ ಹೋಟೆಲ್ನಲ್ಲಿ ಮೋದಿಯವರು ವಾಸ್ತವ್ಯವನ್ನು ಹೂಡಲಿದ್ದಾರೆ. ಸುಮಾರು 5 ಎಕರೆ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಈ ಹೋಟೆಲ್ ಸಾಕಷ್ಟು ಹೈಟೆಕ್ ಇರುವಂಥದ್ದು. ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಹೋಟೆಲ್ ಇದಾಗಿರುವ ಹಿನ್ನೆಲೆಯಲ್ಲಿ ಇನ್ನೂ ಈ ಹೋಟೆಲ್ ಇನಾಗ್ರೇಷನ್ ಆಗಿಲ್ಲ. ಈ ಕಾರಣಕ್ಕೆ ನರೇಂದ್ರ ಮೋದಿಯವರು ಆದರೆ ಎಲ್ಲ ರೀತಿಯ ಏನು ಸಿದ್ಧತೆಗಳು ಈ ಹೋಟೆಲ್ನ ಎಲ್ಲ ಕಾಮಗಾರಿಗಳು ಮುಗಿದಿರುವಂಥದ್ದು. ಇನ್ನೇನು ಉದ್ಘಾಟನೆ ಹಂತದಲ್ಲಿರ್ತಕ್ಕಂಥ ಈ ಹೋಟೆಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಸ್ತವ್ಯವನ್ನು ಹೂಡಲಿದ್ದಾರೆ. ಬಳಿಕ 28ನೇ ತಾರೀಕು ಬೆಳಗಾವಿಯ ಮಾಲಿನಿ ಸಿಟಿಯಲ್ಲಿ ನಡೀತಕ್ಕಂತಹ ಬಹಿರಂಗ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಲ್ಗೊಂಡು ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಹಾಗೆ 27 ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಬರ್ತಕ್ಕಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ಒಂದು ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಈ ಹೋಟೆಲ್ನ ವೈಶಿಷ್ಟ್ಯಗಳ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆಗೆ ಹೋಟೆಲ್ನ ಮಾಲೀಕರಾದಂಥ ಬಸವಪ್ರಭು ಜೊಲ್ಲೆ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಈಗ 27ನೇ ತಾರೀಕು ನರೇಂದ್ರ ಮೋದಿ ಅವರು ನಿಮ್ಮ ಹೋಟೆಲ್ ಬರ್ತಾ ಇದ್ದಾರೆ, ಏನೆಲ್ಲ ಇದೆ ಫೆಸಿಲಿಟಿ ಹೋಟೆಲ್?
ಈ ಹೋಟೆಲ್ ನಾವು ಇಡೀ ಉತ್ತರ ಕರ್ನಾಟಕದಲ್ಲೇ ಅತಿ ದೊಡ್ಡ ಹೋಟೆಲ್ ಅಂತ ಅನ್ಬೋದು. ಸುಮಾರು 116 ರೂಮ್ ಹೊಂದಿರುವಂಥ ಒಂದು ಹೋಟೆಲ್, ಒಂದು ದೊಡ್ಡ 8,000 ಸ್ಕ್ವೇರ್ ಫೀಟ್ ಬ್ಯಾಂಕ್ವೆಟ್ ಹಾಲು ಕೂಡ ಇದೆ. ಬಹಳ ಪ್ರಶಸ್ತವಾದಂಥ ಲ್ಯಾಂಡ್ಸ್ಕೇಪಿಂಗು ಕೂಡ ಮಾಡಿದ್ದೀವಿ. ಮತ್ತು ಬಹಳ ಒಂದು ದೊಡ್ಡ ಬ್ರ್ಯಾಂಡ್ ITC, ಸುಮಾರು 80ಕ್ಕಿಂತನೂ ಜಾಸ್ತಿ ಅವ್ರ ಹೋಟೆಲ್ಸ್ ಇಡೀ ನಮ್ಮ ದೇಶದಲ್ಲಿದ್ದಾವೆ. ಶ್ರೀಲಂಕಾದಲ್ಲೂ ಕೂಡ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಒಂದು ಟೈಅಪ್ ಮಾಡಿಕೊಂಡು ನಾವು ಈ ಹೋಟೆಲನ್ನು ಕಟ್ಟಿದ್ದೀವಿ. ಮತ್ತು ಮೋದಿಜಿಯವರು ಏನು ಮೊದಲನೇ ಪ್ರಧಾನಮಂತ್ರಿ ಇಲ್ಲಿ ಇರ್ಲಿಕ್ಕೆ ಬರ್ತಾ ಇದ್ದಾರೆ, ನಮ್ಮ ಹೋಟೆಲ್ ಚೂಸ್ ಮಾಡಿದ್ದು ನಮಗೆ ಭಾಳನೇ ಹೆಮ್ಮೆಯ ವಿಷಯ ಅಂತ ನಾನು ಅಂದ್ಕೊಳ್ತೀನಿ.
ಏನೆಲ್ಲ ಫೆಸಿಲಿಟಿ ಅದಾವ್ರಿ ಇಲ್ಲಿ ಹೋಟೆಲ್ನಾಗ? ಅಂದರೆ ಈಗ ಮೋದಿಯವರು ಬರ್ತಾ ಇದ್ದಾರೆ, ಇನ್ನೂ ಇನಾಗ್ರೇಷನ್ ಆಗಿಲ್ಲ ಹೋಟೆಲ್, ಪಬ್ಲಿಕ್ಕಿಗೂ ಇನ್ನೂ ವಾಸ್ತವ್ಯಕ್ಕಿಲ್ಲ. ಈಗ ಇನಾಗ್ರೇಷನ್ ಆಗೋ ಮುನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಸ್ತವ್ಯ ಹೊಡ್ತಾ ಇದ್ದಾರೆ. ಏನೆಲ್ಲ ಫೆಸಿಲಿಟಿ ಇದಾವೆ?
ಫೆಸಿಲಿಟೀಸ್ ಹೇಳ್ದಂಗೆ 113, 116 ರೂಮ್ ಎಲ್ಲ ಹೈ ಸ್ಟ್ಯಾಂಡರ್ಡ್ದು, ಬ್ಯಾಂಕ್ವೆಟ್ ಹಾಲ್, ಅದೇ ರೀತಿ ಇವತ್ತು ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಜಿಮ್ ಇರ್ಬೋದು, ಕ್ಲಬ್ ಹೌಸ್ ಇರ್ಬೋದು, ಸ್ಪಾ ಇರ್ಬೋದು. ಈ ರೀತಿ ಒಂದು 5 ಸ್ಟಾರ್ ಹೋಟೆಲ್ ಬೇಕಾಗಿರುವಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಏನು ಫೆಸಿಲಿಟೀಸ್ ಕೊಡ್ತಾರೆ ಎಲ್ಲನೂ ಕೂಡ ನಾವು ಟಿಯರ್ 2 ಸಿಟಿ ಬೆಲ್ಗಾಮ್ದಲ್ಲಿ ಕೊಡೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಜೊಲ್ಲೆ ಗ್ರೂಪ್ ವತಿಯಿಂದ ಮಾಡಿದ್ದೀವಿ.
ಬಸವಪ್ರಭು ಜೊಲ್ಲೆ ಅವರು ಹೇಳ್ತಿರುವಂಥದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸ್ತಿರುವುದು ಸಹಜವಾಗಿ ನಮಗೆಲ್ಲ ಖುಷಿ ತಂದಿದೆ ಅಂಥೇಳಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಟೀಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
S, ಇದೇ ತಿಂಗಳ 27, 28 ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಳಗಾವಿಯಲ್ಲಿ ಇರ್ತಾರೆ. ಬೆಳಗಾವಿಯಲ್ಲಿ ಮೋದಿ ಅವರ ಹವಾ ಬಹಳ ಜೋರಾಗಿರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.